ಇನ್ನು ಮುಗಿಯದ ಮುಸ್ಟೂರು ರಸ್ತೆ ಕಾಮಗಾರಿ, ಗುದ್ದಲಿ ಪೂಜೆ ನೆರವೇರಿಸಿ ವರ್ಷ ಕಳೆದರೂ ಮುಗಿದಿಲ್ಲ. ಮುಸ್ಟೂರು ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ನರಕ ದರ್ಶನ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ, ರಸ್ತೆಗೆ ಅಡ್ಡವಾಗಿ ಜಲ್ಲಿ ರಾಶಿ ಹಾಕಿರೋದು. ಇದು ಮುಸ್ಟೂರು ಮಾರ್ಗದ ರಸ್ತೆ. ಇದೇ ಮಾರ್ಗದಲ್ಲಿ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣ ಈಶಾ ದೇವಾಲಯ ಇದೆ. ಆದರೆ ಈ ರಸ್ತೆ ಹಾಳಾಗಿ ವರ್ಷಗಳೇ ಕಳೆದಿತ್ತು. ಅರ್ಧಂಬರ್ಧ ಹಾಳಾಗಿದ್ದ ರಸ್ತೆಯನ್ನ ಸಂಪೂರ್ಣ ಅಗೆದು ಹಾಳು ಮಾಡಿ ವರ್ಷ ಆಗಿದೆ. ಈವರೆಗೂ ರಸ್ತೆ ಕಾಮಗಾರಿ ಮುಗಿದಿಲ್ಲ. ಇದರಿಂದ ಈ ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರು ಪ್ರತಿನಿತ್ಯ ನರಕ ಯಾತನೆ ಅನುಭವಿಸ್ತಾ ಇದ್ದು, ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಪ್ರತಿನಿತ್ಯ ಹಿಡಿ ಶಾಪ ಹಾಕ್ತಿದ್ದಾರೆ. ಕಳೆದ ಮಾರ್ಚ್ನಲ್ಲಿ ರಸ್ತೆ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದ್ದು, ರಸ್ತೆಯನ್ನ ಜೆಸಿಬಿಯಿಂದ ಅಗೆದು ಹಾಳು ಮಾಡಲಾಗಿದೆ. ಇದರಿಂದ ವಾಹನ ಸಂಚಾರ ಸಾಧ್ಯವಾಗ್ತಿಲ್ಲ ಅಂತ ಆರೋಪಿಸಿ ಈ ಮಾರ್ಗದ ಗ್ರಾಮಗಳ ಜನರು ಕಳೆದ ಜೂನ್ನಲ್ಲಿಯೇ ಪ್ರತಿಭಟನೆ ನಡೆಸಿದ್ರು. ಆದರೆ ಆಗ ಸ್ಥಳಕ್ಕೆ ಬಂದಿದ್ದ ಅಧಿಕಾರಿಗಳು ಶೀಘ್ರವೇ ರಸ್ತೆ ಕಾಮಗಾರಿ ಮುಗಿಸುವ ಭರವಸೆ ನೀಡಿದ ಕಾರಣ ಅಂದು ಪ್ರತಿಭಟನೆ ವಾಪಸ್ ಪಡೆಯಲಾಗಿತ್ತು. ಆದರೆ ಅಂದು ಭರವಸೆ ನೀಡಿ ಹೋದವರು ಮತ್ತೆ ಇತ್ತ ತಿರುಗಿ ನೋಡಿಲ್ಲ. ಇದರಿಂದ ರೋಸಿ ಹೋದ ಜನ ಮತ್ತೆ ಇಂದು ಪ್ರತಿಭಟನೆ ನಡೆಸಿದ್ರು. ಇನ್ನು ಪ್ರತಿಭಟನಾ ಸುದ್ದಿ ತಿಳಿದ ತಕ್ಷಣ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಯಮಿತದ ಎಇಇ ಅಮೂಲ್ಯ ಅವರು ಸ್ಥಳಕ್ಕೆ ಬಂದು 2 ವಾರದಲ್ಲಿ ರಸ್ತೆ ಕಾಮಗಾರಿ ಮುಗಿಸುವ ಭರವಸೆ ನೀಡಿದರು. ಆದರೆ ಈ ಹಿಂದೆಯೂ ಇದೇ ರೀತಿಯಲ್ಲಿ ಅಧಿಕಾರಿಗಳು ಭರವಸೆ ನೀಡಿ ಮತ್ತೆ ಕಾಮಗಾರಿ ಆರಂಭಿಸದೆ ಕಿರುಕುಳಕ್ಕೆ ಕಾರಣವಾಗಿದ್ದು, ಮತ್ತೆ ಅದೇ ರೀತಿಯಲ್ಲಿ ಮುಂದುವರೆದರೆ ಪರಿಸ್ಥಿತಿ ಏನು ಅಂತ ಪ್ರತಿಭಟನಾ ನಿರತರು ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿ, ಈ ಹಿಂದೆ ಅನುದಾನ ಬಿಡುಗಡೆಯಾಗದ ಕಾರಣ ಕಾಮಗಾರಿ ಮಾಡಿರಲಿಲ್ಲ, ಆದರೆ ಇದೀಗ ಅನುದಾನ ಬಿಡುಗಡೆಯಾಗಿದ್ದು ಸೋಮವಾರದಿಂದಲೇ ಕಾಮಗಾರಿ ಆರಂಭಿಸುವುದಾಗಿ ಹೇಳಿದರು. ಅಲ್ಲದೆ 2 ವಾರದಲ್ಲಿ ಕಾಮಗಾರಿ ಮುಗಿಸಿ ಸುಸಜ್ಜಿತ ರಸ್ತೆ ನಿರ್ಮಾಣ ಮಾಡೋದಾಗಿ ಅಧಿಕಾರಿ ಭರವಸೆ ನೀಡಿದರು.
ಟೆಂಡರ್ ಇಲ್ಲ, ನಮ್ಮಲ್ಲಿ ಟೆಂಡರ್ ಇಲ್ಲ. ನಮಗೆ ಅನುದಾನ ರಿಲೀಸ್ ಆಗಿರಲಿಲ್ಲ, ಅದರಿಂದ ಕೆಲಸ ಸ್ವಲ್ಪ ಡಿಲೇ ಆಗಿತ್ತು. ಈಗ ನಾವು ಮಂಡೇ ಅಷ್ಟರೊಳಗಡೆಯಿಂದ ಸ್ಟಾರ್ಟ್ ಮಾಡ್ತೀವಿ. ನಮ್ಗೆ ಅನುದಾನ ಬಿಡುಗಡೆ ಆಗಿರಲಿಲ್ಲ, ಈಗ ಅನುದಾನ ಬಿಡುಗಡೆ ಮಾಡ್ತಿದ್ದಾರೆ, ನಾವು ಸ್ಟಾರ್ಟ್ ಮಾಡ್ತಿರ್ತೀವಿ.
ಈಗ ಅಂತ ಅದು ಎಲ್ಲ ರಸ್ತೆ ಎಲ್ಲ ಕಿತ್ಬಿಟ್ಟು ಮಾಡಿದ್ರೆ ಇಲ್ಲಿ.
ಹಂಗಲ್ಲ, ಏನಾಗಿದೆ ಅಂದರೆ ಅಪ್ರೂವಲ್ ಆಗಿದ ತಕ್ಷಣ ಕೆಲಸ ಮಾಡ್ಬೋದು. ಈಗ ಅಪ್ರೂವಲ್ ಆಗಿ ಸೊ ಇವಾಗ ನೆಕ್ಸ್ಟ್ ಮಂಡೇ ಅಷ್ಟರೊಳಗಡೆ ಕೆಲಸ.
ಚೆನ್ನಾಗಿರೋ ರೋಡ್ ಕಿತ್ತಾಕಿದ್ರಲ್ಲ. ಮೇಡಮ್,
ಟೆಂಡರ್ ಇಲ್ಲ, ನಮ್ಮದು ಟೆಂಡರ್ ಬರಲ್ಲ.
ಹಾಂ ಹಾಂ.
ನಾವು ಇಂಟ್ರೆಸ್ಟ್ಮೆಂಟ್ ಥರ ನಮ್ಮ ಇಲಾಖೆ
ಯಾವ ಇಲಾಖೆಯಿಂದ?
KRIDL ಕಡೆಯಿಂದ ಮಂಡೇ ಅಷ್ಟರೊಳಗಡೆ
ಈಗ ಎಷ್ಟು ದಿನಗಳಲ್ಲಿ ಸ್ಟಾರ್ಟ್ ಆಗುವ, ಎಷ್ಟು ದಿನಗಳಲ್ಲಿ ಮುಗಿಸ್ಬೋದು ಮೇಡಮ್?
ಹಣ ಎಷ್ಟು ಬಿಡುಗಡೆ ಆಗಿತ್ತು?
1 ವೀಕ್ 2 ವೀಕ್ಸ್ ಅಷ್ಟರಲ್ಲಿ ಕೆಲಸ ಕಂಪ್ಲೀಟಾಗಿ ಮುಗಿಸ್ಕೊಡ್ತೀವಿ. 2 ವೀಕ್ಸಲ್ಲಿ ಕೆಲಸ ಮುಗಿಸ್ತೀವಿ.
ಯಾಕೆ ಮೇಡಮ್?
ನಮ್ಮಿಂದ ತೊಂದರೆ ಆಗಿದೆ, ನೆಕ್ಸ್ಟ್ ಅವ್ರಿಗೇನು ತೊಂದರೆ ಆಗದಿರೋ ಹಂಗೆ ನಾವು ಕೆಲಸ ನೀಟಾಗಿ ಮುಗಿಸ್ಕೊಡ್ತೀವಿ.
ಇದಕ್ಕೂ ಮೊದಲು ಮಾತನಾಡಿದ ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷ ಶಿವಕುಮಾರ್, ಕಳೆದ ಮಾರ್ಚ್ನಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದ ರಸ್ತೆ ಕಾಮಗಾರಿ ಇಂದಿಗೂ ಮುಗಿದಿಲ್ಲ. ಕಳೆದ ಜೂನ್ನಲ್ಲಿಯೂ ಪ್ರತಿಭಟನೆ ಮಾಡಲಾಗಿತ್ತು. ಮಾರ್ಚ್ ಬಂದರೆ ಗುದ್ದಲಿ ಪೂಜೆ ನೆರವೇರಿಸಿ ಒಂದು ವರ್ಷ ಪೂರ್ಣಗೊಳ್ಳಲಿದೆ. ಓಡಾಡಲು ರಸ್ತೆ ಒಂದು ಹಂತದಲ್ಲಿತ್ತು. ಆದರೆ ಗುದ್ದಲಿ ಪೂಜೆ ಮಾಡಿದ ಕಾರಣ ರಸ್ತೆ ಅಗೆದು ಹಾಳು ಮಾಡಲಾಗಿದೆ. ಈ ಭಾಗದಲ್ಲಿ ವಾಹನಗಳ ಸಂಚಾರ ಸಾಧ್ಯವಾಗದ ಸ್ಥಿತಿಯಲ್ಲಿ ಮುಸ್ಟೂರು ರಸ್ತೆ ನಿರ್ಮಾಣವಾಗಿದೆ. ಇದು ಅಂತಾರಾಷ್ಟ್ರೀಯ ಪ್ರವಾಸಿ ತಾಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ರಸ್ತೆಗಳನ್ನು ಅಗೆದು ಹಾಳು ಮಾಡಿ ಸಂಚರಿಸಲು ಸಾಧ್ಯವಾಗದಂತೆ ಮಾಡಲಾಗಿದೆ. ರಸ್ತೆ ಮಾಡಲು 3 ವರ್ಷ ಬೇಕಾ? ಈ ಮಾರ್ಗದಲ್ಲಿ ಬಿದ್ದು ಕಾಲು ಮುರಿದುಕೊಳ್ತಿದ್ದಾರೆ. ಧೂಳು ಬಂದು ಅಸ್ತಮ ಸಮಸ್ಯೆಗಳು ಎದುರಾಗ್ತಿವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಈ ರೋಡ್ನ ಮನೆ ಶಾಸಕರು ಕಳೆದ ಒಂದು ಮಾರ್ಚ್ನಲ್ಲಿ ಗುದ್ಲಿ ಪೂಜೆ ಮಾಡ್ತಾರೆ ಶಾಸಕರು. ಗುದ್ಲಿ ಪೂಜೆ ಮಾರ್ಚ್ ಇನ್ನು ಇವಾಗ ಇನ್ನೊಂದು 2 ತಿಂಗಳು ಬಂದರೆ ಇನ್ನೊಂದು ಒಂದು ವರ್ಷ ಆಗುತ್ತೆ. ಇದುವರೆಗೂ ಈ ರೋಡ್ ಒಂದೇ ಒಂದು ಚೂರು ಕೂಡ ಪ್ರೋಗ್ರೆಸ್ ಆಗಿರಲಿಲ್ಲ. ಇದು ಕಳೆದ ಇನ್ನೊಂದು ಸರಿ ನಾವು ಜೂನಲ್ಲಿ ಒಂದು ಸರಿ ಕೂಡ ಈ ರೋಡ್ ಬಂದ್ ಮಾಡಿ ಪ್ರೊಟೆಸ್ಟ್ ಮಾಡ್ತೀವಿ. ಆವಾಗ ಕೂಡ ಮನೆಯ ನಮ್ಮ ಶರಣಪ್ಪ ಸಾಹೇಬರು ಇವರೆಲ್ಲ ಬಂದುಬಿಟ್ಟು ನಮ್ಗೆ ಭರವಸೆ ಕೊಡ್ತಾರೆ, ಇನ್ನೊಂದು ಎರಡೇ ಎರಡು ದಿನದಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ. ಆವಾಗ ಕೂಡ ಅದು ನೆರವೇರೋದಿಲ್ಲ. ಅದಾದಮೇಲಿಂದ ತಿರುಗಿ ಇವಾಗ ಬಂದಿದ್ದೀವಿ ನವಂಬರ್ ತಿಂಗಳಲ್ಲಿ. ಇವಾಗ ನಾವು ಇಲ್ಲಿ ಬಂದುಬಿಟ್ಟು ಇವಾಗ ಪ್ರೊಟೆಸ್ಟ್ ಮಾಡಿದ್ವಿ. ಪ್ರೊಟೆಸ್ಟ್ ಮಾಡಿದಾಗ ಮೊನ್ನೆ ಸಾಹೇಬರು ಶರಣಪ್ಪ ಸಾಹೇಬರು ಬಂದಿದ್ದರು, ಮತ್ತು ಹಂಗೆ ಮೇಡಮ್ ಅವರು ಕೂಡ ಬಂದಿದ್ದರು, ಮತ್ತು ಕಾಂಟ್ರಾಕ್ಟ್ ಕಡೆಯಿಂದ ಅವ್ರು ಯಾರು ಅವರು ಕಾಂಟ್ರಾಕ್ಟ್ ಪರ್ಸನ್ ಯಾರೋ ಒಬ್ಬರು ಕೂಡ ಬಂದಿದ್ರು. ಇಲ್ಲಿ ಬಂದು ಹೇಳಿದ್ದಾರೆ, ಸೋಮವಾರದವರೆಗೂ ನಾವು ಏನಾದರೂ ಮಾಡಿ ಕೆಲಸ ಶುರು ಮಾಡ್ತೀವಿ, ನಿಮ್ಗೆ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಒಪ್ಕೊಂಡಿದ್ದಾರೆ ಈ ವಿಚಾರ. ಅವ್ರು ಕೂಡ ಮೀಡಿಯಾದಲ್ಲಿ ಮುಂದೆ ಮಾತಾಡಿದ್ದಾರೆ, ಅವರು ಒಪ್ಕೊಂಡಿದ್ದಾರೆ ಆಲ್ರೆಡಿ. ನಾವು ಏನು ಕೇಳೋದು ಅಂತಂದ್ರೆ ಬ್ರದರ್, ಇವಾಗ ನಿಮ್ಮ ಕೈನಲ್ಲಿ ರೋಡ್ ಮಾಡೋಕ್ಕಾಗದೇ ಇದ್ಮೇಲೆ ಇದೆ ಏಂತಕ್ರಿ ನೀವು ಗುದ್ಲೆ ಪೂಜೆ ಮಾಡ್ತೀರಾ? ಯಾಕೆ ಗುದ್ಲಿ ಪೂಜೆ ಮಾಡ್ತೀರಾ ನೀವು? ಅಷ್ಟೋ ಇಷ್ಟೋ ಚೆನ್ನಾಗಿತ್ತು ಆ ರೋಡ್ನಲ್ಲೇ, ಹಂಗೋ ಹಿಂಗೋ ಓಡಾಡ್ಕೊಂಡಿರ್ತಿದ್ವಿ ನಾವು. ನೀವು ಗುದ್ಲೆ ಪೂಜೆ ಮಾಡಿದವ್ರು ನೀವೇ. ಇವಾಗ ಒಂದು ವರ್ಷ ಆದರೂ ಕೂಡ ಮತ್ತೆ ರೋಡ್ ಕರೆಕ್ಟಾಗಿ ರೋಡ್ ಮಾಡಲಿಲ್ಲ ಅಂತ ನಂದು ನಾವು ಬಂದು ಕೇಳಿದ್ರು ಕೂಡ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಬಂದು ನೀವು ಹಿಂಗೆಲ್ಲ ಪ್ರೊಟೆಸ್ಟ್ ಮಾಡಬಾರ್ದು, ನಿಮ್ಮ ಮೇಲೆ FIR ಆಗುತ್ತೆ, ನಿಮ್ಮ ಮೇಲೆ ಕೇಸ್ ಬುಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ತಿರುಗಿ ಬಂದುಬಿಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಬಂದು ನಮಗೆ ಹೇಳ್ತಾರೆ ಅವರು. ಈ ಥರ ಧಮಕಿ ಮಾಡಿದಾಗ ನಾವು ಏನು ಮಾಡಬೇಕು ಇವಾಗ ಅವ್ರಿಗೆ? ಅಲ್ಲ, ನಾವು ಯಾರನ್ನ ಕೇಳಬೇಕು? ಮಾನ್ಯ ಶಾಸಕರು ಹೇಳ್ತಾರೆ, ನಾನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಬಂದು ರೋಡ್ಗಳು ನೋಡಿ, ರಸ್ತೆಗಳು ನೋಡಿ ಅಂತ ಹೇಳ್ಬಿಟ್ಟು ಅಂತಾರೆ. ಇಲ್ಲಿ ಏನು ರಸ್ತೆಗಳು ನೋಡೋದು? ಇದು ರಸ್ತೆಗಳು ನೋಡೋದು ಅಲ್ಲ, ಇಡೀ ಎಂಟೈರ್ ಇದು ಇಂಟರ್ನ್ಯಾಷನಲ್ ಟೂರಿಸಂ ಪ್ಲೇಸ್ ಆಗಿದೆ ಸ್ವಾಮಿ ಇದು. ಇದನ್ನು ಇಲ್ಲಿ ನಮ್ದು ಇದು 100 ಅಡಿ ರೋಡು. ನಿಮ್ಗೆ ಏನಾದರೂ ಆಗೋಂಗಿದ್ರೆ ನಿಮ್ಮ ಶಾಸಕರನ್ನ ನಿಮ್ಮನ್ನು ನಾವು ತಲೆ ಮೇಲೆ ಇಟ್ಕೊಂಡು ಓಡಾಡಿಸ್ತೀವಿ. ಫಸ್ಟ್ ನೀವು ವಿಧಾನಸೌಧದಲ್ಲಿ ಟೇಬಲ್ ಗುದ್ದುಬಿಟ್ಟು ಇದನ್ನು 100 ಅಡಿ ರೋಡ್ ಮಾಡಿ, ನಮಗೆಲ್ಲ ಅದನ್ನಾದರೂ ಒಂದು ಮಾಡಿಕೊಡಿ ನೀವು ಹೋಗ್ಲಿ. ಅದನ್ನು ಮಾಡಿದಿರಾ ಈ ಇರೋ ಬರೋ ಬಂದಿದ್ದು 3 ಕೋಟಿ ಅಂತ ನಂತೀರಿ. ಈ 3 ಕೋಟಿ ಅನುದಾನದಲ್ಲಿ ಕೂಡ ಈ ರೋಡ್ ಹಾಕ್ಸೋಕ್ಕಾಗ್ದಿರ ನಮ್ಗೆ ತುಂಬ ತುಂಬ ಅಂದರೆ ತುಂಬ ತೊಂದರೆ ಆಗ್ತಿದೆ. ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರು ಹಿಂದೆಗಡೆ 50 ಕೋಟಿ ಅನುದಾನದಲ್ಲಿ ತಂದಿದ್ರು ಅವರು. 10 ಕಡೆ ರೋಡ್ ಹಾಕಿದ್ದಾರೆ, ಇಲ್ಲಿ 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 ವಿನಾಯಕ ಚೌಟ್ರಿ ಹಿಂದೆಗಡೆ ರೋಡ್ ಹಾಕಿದ್ದಾರೆ. ಈ ರೋಡ್ ಅವತ್ತೇ ಹಾಕ್ತಿದ್ರು. ನಾವು ಹೋಗಿ ನಮ್ಮ ಸಾಹೇಬನ್ ರಿಕ್ವೆಸ್ಟ್ ಮಾಡಿದ್ವಿ. ಅವಾಗ ಯಾರು ಈಗಿನ ಸಂಸದರು ಅವಾಗಿನ ಸಚಿವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ವಿ, ಅಣ್ಣ ಇದು ಕಾಂಕ್ರೀಟ್ ರೋಡ್ ಬೇಡ ಅಣ್ಣ, ಇದು ಸರಿ ಡಾಂಬರ್ ರೋಡ್ ಬೇಡ, ಡಾಂಬರ್ ರೋಡ್ ಬೇಡ, ಕಾಂಕ್ರೀಟ್ ರೋಡ್ ಹಾಕ್ಸ್ಕೊಟ್ರಿ ಅಂತ ಹೇಳ್ಬಿಟ್ಟು. ಆವಾಗ ಇಮಿಡಿಯೇಟಾಗಿ ಹಂಗೆ ಅವ್ರು ಇದ್ಕೊಂಡು ಇವ್ರನ್ನ ಲೈನಿಗೆ ತಗೊಂಡು, ಯಾರನ್ನ ಅವರು AW ಅವ್ರನ್ನ ಲೈನಿಗೆ ತಗೊಂಡು ತಿರುಗಿ DPR ಹೊಸ್ದಾಗಿ DPR ಮಾಡಿರಿ, ಅದರ ಕೆರೆ ಕೆಳಗಡೆ ಓಡಾಡೋಕ್ಕಾಗೋದಿಲ್ಲ, ಅವ್ರು ಹೇಳ್ತಾ ಇರೋದು ನಿಜ, ಕಾಂಕ್ರೀಟ್ ರೋಡ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅಂದರು. ಅವ್ರು ಹೇಳಿದ ಮೇಲೆಯಿಂದ ಕೂಡ ಹೊಸ್ದಾಗಿ DPR ಎಲ್ಲ ರೆಡಿ ಮಾಡಿದ್ರು. ಅಷ್ಟೊತ್ತಿಗೆ ನಮ್ಮ ಸಂಸದರಿಗೆ ಒಂಚೂರು ನಮ್ದು ಎಲೆಕ್ಷನಲ್ಲಿ ಹೆಚ್ಚು ಕಡಿಮೆ ಆಯಿತು, ನಮ್ಮ ಸಂಸದದಾಯಿತು. ಇವಾಗ ಬಂದಿರೋ MLA ಅವರು ಮೂರು ವರ್ಷ ಆಗಿದೆ, ಇದುವರೆಗೂ ನೀವು ಏನು ಮಾಡಿದ್ದೀರಾ ಸ್ವಾಮಿ? ನೀವು ಹೋಗಲಿ ಅದಾದರೂ ಹೇಳಿ, 3 ವರ್ಷ ಬೇಕಾ ಈ ರೋಡ್ ಹಾಕೋದಕ್ಕೆ? ದಯವಿಟ್ಟು ಇನ್ಮೇಲಿಂದಾದರೂ ನಮ್ಮ ಬಾಧೆನ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಎಲ್ಲ ಬಿದ್ದು ಮೊಣಕಾಲು ಚಿಪ್ಪೆಲ್ಲ ಒಬ್ಬನಿಗೆ ಹೆಚ್ಚು ಕಡಿಮೆ ಆಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಡಸ್ಟ್ ಇನ್ಫೆಕ್ಷನ್ ಆಗ್ತಿದೆ ಕಣ್ಣಿಗೆ, ತುಂಬ ತೊಂದರೆ, ತುಂಬ ತೊಂದರೆ ಆಗ್ತಿದೆ. ನಮ್ಮ ಕಷ್ಟ ನೀವು ಅರ್ಥ ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು ನಾವೊಂದು ಮೀಡಿಯಾ ಮುಂದೆ ನಿಮಗೊಂದು ಇದು ಮಾಡ್ತಿದ್ವಿ ನಾವು.
ಒಟ್ನಲ್ಲಿ ಜಿಲ್ಲಾ ಕೇಂದ್ರದ ಕಂದಾವರ ರಸ್ತೆ ಹಾಳಾಗಿ ವರ್ಷಗಳೇ ಕಳೆದರೂ ಅದನ್ನು ದುರಸ್ತಿ ಮಾಡಿಸುವ ನಾಯಕರೇ ಇಲ್ಲವಾಗಿದ್ದು, ಆ ಮಾರ್ಗದಲ್ಲಿ ಸಂಚರಿಸುವ ಪ್ರತಿಯೊಬ್ಬ ಪ್ರಯಾಣಿಕನು ಪ್ರತಿನಿತ್ಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಶಾಪ ಹಾಕ್ತಿದ್ದಾರೆ.
ಅದೇ ಹಾದಿಯಲ್ಲಿದ್ದ ಮುಸ್ಟೂರು ರಸ್ತೆಯನ್ನ ಅಗೆದು ಹಾಳು ಮಾಡಿ ವರ್ಷ ಕಳೆದರೂ ರಸ್ತೆ ಕಾಮಗಾರಿ ಮುಗಿಸದೆ ಈ ಭಾಗದ ರೈತರಿಗೆ ತೀವ್ರ ಸಂಕಷ್ಟ ತಂದೊಡ್ಡಲಾಗಿದೆ. ಆದರೂ ಮುಖ್ಯಮಂತ್ರಿಗಳು ಮಾತ್ರ ಸಾವಿರಾರು ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡುತ್ತಿದ್ದು, ಯಾವುದೇ ಕಾಮಗಾರಿ ಪೂರ್ಣಗೊಳ್ಳದೆ ಜನರು ಸಂಕಷ್ಟ ಎದುರಿಸುವಂತಾಗಿದೆ.
ನಮ್ಮ ಮುಸ್ಟೂರು ಗ್ರಾಮದಲ್ಲಿ ನಮ್ಮ ಗ್ರಾಮಸ್ಥರು ಮತ್ತು ಈ ರಸ್ತೆಯಲ್ಲಿ ಸಂಪರ್ಕ ಮಾಡೋದಂಥ ಕೆಲ ಗ್ರಾಮಸ್ಥರುಗಳೆಲ್ಲ ಬಂದು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಹೋರಾಟ ಯಾಕಂದರೆ ಸರ್, ಮಾರ್ಚು 9ನೇ ತಾರೀಕು ಶಾಸಕರು ಗುದ್ಲಿ ಪೂಜೆ ಮಾಡಿ ಇದುವರೆಗೂ ಈ ಕಡೆ ಶಾಸಕರೇ ಓಡಾಡ್ತಾ ಇದ್ದಾರೆ ಈ ರೋಡಲ್ಲಿ. ಅವರಾದರೂ ಏನು ನಾನು ಗುದ್ಲಿ ಪೂಜೆ ಮಾಡಿದ್ದೀನಿ, ಏನು ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ಆ ರೋಡ್ ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನೀವು ಅನುದಾನ 3 ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳ್ತೀರಲ್ಲ ಸ್ವಾಮಿ, ಯಾಕೆ ಇದು ಕಾರ್ಯರೂಪಕ್ಕೆ ಬರಲಿಲ್ಲ? ಇದ್ರ ಸಮಸ್ಯೆ ಏನಾಗಿದೆ? ಯಾಕೆ ನೀವು ಅಧಿಕಾರಿಗಳಿಗಿರ್ಬೋದು, ಇಲ್ಲ ನಿಮ್ಮ ಯಾರು ಕಾಂಟ್ರಾಕ್ಟರ್ ಕೊಟ್ಟಿದ್ದೀರೋ, ಸಮಸ್ಯೆ ಏನು? ಬೇಗ ನಿಮಗೆ ಈ ರೋಡು ಪೂರ್ತಿ ಮಾಡೋದಕ್ಕೆ ಏನು ಸಮಸ್ಯೆ, ಯಾಕೆ ನೀವು ಮಾಡಿಸ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ಸುಮಾರು ಅಪಘಾತಗಳು ಈ ರಸ್ತೆಯಲ್ಲಿ ಈಶಾ ಇರೋದ್ರಿಂದ ಎಷ್ಟು ಜನ ಪಾಪ ದಿನ ನಾವು ಎತ್ತದಾಗೋಗಿದೆ ನಮ್ಮ ಕೆಲಸಗಳೆಲ್ಲ. ಆಮೇಲೆ ಶಾಸಕರ ಆಂಬುಲೆನ್ಸೇ ಬರ್ತೈತಿ, ಓಡಾಡ್ತೈತಿ ರೋಡಲ್ಲೇ, ಅವ್ರಿಗಾದ್ರೂ ಅರ್ಥ ಮಾಡ್ಕೋಬೇಕಲ್ಲ. ಹಂಗಾಗಿ ಎಲ್ರಿಗೂ ತೊಂದರೆ ಆಗ್ತಾಯಿದೆ, ರೈತರಿಗೆ ಬೆಳೆಗಳು ನಾಶ ಆಗ್ತಾಯಿದೆ ಸರ್, ಧೂಳು. ಆಮೇಲೆ ಪಾಪ ಸ್ಟೂಡೆಂಟ್ಸು ಇರ್ಬೋದು, ಇಲ್ಲ ವಯಸ್ಸಾಗಿರೋರು ಇರ್ಬೋದು, ಎಲ್ಲ ಈ ರೋಡಲ್ಲಿ ರಸ್ತೆಯಲ್ಲಿ ಓಡಾಡ್ತಾರೆ. ಎಲ್ರಿಗೂ ಸಮಸ್ಯೆ ನೋಡಿ, ಅವ್ರಿಗೆ 80 ವರ್ಷ ಆಗಿದೆ, ಅಂಥವ್ರಿಗೆಲ್ಲ ಪಾಪ ಆರೋಗ್ಯಗಳು ಕೆಡ್ತಾ ಇದ್ದಾವೆ.
ಈ ಸ್ಕೂಲ್ ಮಕ್ಕಳಿಗೆ ಸಣ್ಣ ತಾಪತ್ರಯಪ್ಪ.
ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆ ಆಗ್ತಾ ಇದೆ ಈ ರಸ್ತೆಯಿಂದ.
ಅದು ನೋಡ್ರಿ.
ಅದಕ್ಕೆ ಹಾಗಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತು AW ಅವ್ರು ಇರ್ಬೋದು, ಇಲ್ಲ ಇಂಜಿನಿಯರ್ ಬಂದಿದ್ದ, ದಯವಿಟ್ಟು ಹೇಳ್ತಾ ಇದ್ದೀವಿ ನಿಮಗೆ, ಕೈ ಮುಗಿದು ಬೇಡ್ಕೊತಾ ಇದ್ದೀವಿ, ಈ ನಮ್ಮ ರೋಡ್ ನಮ್ಮ ಸರಿಪಡ, ನಾವು ಇನ್ನೇನು ಕೇಳಲ್ಲ, ನಿಮ್ಮ ಈ ರಸ್ತೆ ಒಂದಾದರೆ ಎಲ್ರಿಗೂ ಅನುಕೂಲ ಆಗ್ತದೆ, ಯಾರಿಗೂ ತೊಂದರೆ ಆಗಲ್ಲ, ಎಷ್ಟೋ ಅಪಘಾತಗಳು ತಪ್ತವೆ ಅಂತೇಳಿ ಈ ಮೂಲಕ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ sir.
Jangalahalli Ashwath, Power News 1, Chikkaballapur.
Engineer ಏನಂತ ಹೇಳಿದ್ರು? ನೋಡಿ ಮೇಡಮ್, ತಾವು ಗಮನ ಹರಿಸ್ಬೇಕು ದಯವಿಟ್ಟು. ನೋಡಿ ಮತ್ತೆ ಬುಧವಾರ ಡ್ರೈನ್ ಕ್ಲೀನ್ ಉಂಟು 100% ಬುಧವಾರ. ನಮ್ಗೆ ಡ್ರೈನ್ ಮಾಡಿ ನಮ್ಗೆ ರಸ್ತೆ ಮಾಡ್ಕೊಡಿ ಒಂದು.